ಅಯ್ಯೋ, ಏನಾಯಿತು ಅಂತಲೇ ಗೊತ್ತಾಗುದಿಲ್ಲ. ಕರುಣಾರ್ಣವೇ ಕಮಲದಳ ನಯನೆ ಕಾತ್ಯಾಯಿನಿ. ಆಹಾ ಆಹಾ ಆಹಾ, ಕದಂಬ ವನದ ವಿಜೃಂಭಣೆ, ಆ ವಿಜೃಂಭಣೆಗೆ ಮೂಲವಾದಂತಹ ಲೋಕನಾಯಕಿ ಶಕ್ತಿ ನೋಡಿದೆ. ನಾಲ್ಕು ಜನ ಕಲಿರಕ್ತ ಬೀಜ ಅಂತ ಹೊಗಳುವಾಗ ನಮಗೆ ಸಂತೋಷ ಆಗ್ತಾ ಇತ್ತು. ನಾನು ಎನ್ನುವ ಭಾವ ಇವಳ ಪಾದಬುಡದಲ್ಲಿ ಬಿತ್ತು. ಮನಸ್ಸು ಬುದ್ಧಿಯಲ್ಲಿ ಸೇರಿತು, ಬುದ್ಧಿ ಚಿತ್ತದಲ್ಲಿ ಲೀನವಾಯಿತು, ಚಿತ್ತ ಅಹಂಕಾರದಲ್ಲಿ ನೆಲೆಗೊಂಡಿತು, ಅಹಂಕಾರ ಇವಳ ಪಾದಬುಡಕ್ಕೆ ಬಿತ್ತು.
ಈ ಪ್ರಪಂಚದಲ್ಲಿ ಒಬ್ಬನನ್ನು ಕೊಲ್ಲಿಕ್ಕೆ ಮತ್ತೊಬ್ಬ ಕತ್ತಿ ಹಿಡಿದು ಬರಬೇಕು ಅಂತ ಇಲ್ಲ. ಅವನೊಳಗೇ ಇರುವ ನಾನು ಎನ್ನುವ ಭಾವ ಸಾಕು. ಬುದ್ಧಿಜೀವಿಗಳಾದಷ್ಟು ನಮ್ಮಲ್ಲಿ ಅಹಂಕಾರವು ಹೆಚ್ಚಾಗುತ್ತದೆ. ಪ್ರಕೃತಿಯಲ್ಲಿ ನಾನು ಎನ್ನುವ ಭಾವವೇ ಇಲ್ಲ ನೋಡಿ. ಅದೆಷ್ಟೋ ಸಮಯದಿಂದ ಒಳಗಿದ್ದ ಬೀಜ ಮೊಳಕೆಯೊಡೆಯುವ ದಿವಸ ತಮಟ ಶಬ್ದಗಳನ್ನು ಮಾಡುವುದಿಲ್ಲ. ಫಲ ಮಾಗುವಂದು ತುತ್ತೂರಿ ದನಿಗಳಿಲ್ಲ. ಬೆಳಕಿಯುವ ಸೂರ್ಯ ಚಂದ್ರರದೊಂದು ಸದ್ದಿಲ್ಲ. ಬೆಳಕು ಕೊಡುವ ಸೂರ್ಯ ಚಂದ್ರರು ನಾನು ಬೆಳಕು ಕೊಡ್ತೇನೆ ಅಂತ ಬೊಬ್ಬೆ ಹಾಕ್ತಾರ? ಫಲ ಬರುವಾಗ ಬೆಳೆ ಫಲ ಬರ್ತದೆ ಅಂತ ಲೋಕಕ್ಕೆಲ್ಲ ಸಾರ್ತದ? ನಾವು ಇಷ್ಟು ಸಣ್ಣದು ಮಾಡಿದರೆ ಅಷ್ಟಕ್ಕೆ ಹತ್ತರಷ್ಟು ಪ್ರಚಾರ ಪಡೀತೇವೆ. ಇದು ಬುದ್ಧಿಜೀವಿಗಳ ದುರಂತ. ಯಾವಾಗ ನಾನು ಮಾಡ್ತೇನೆ ನಾನು ಮಾಡ್ತೇನೆ ಎನ್ನುವುದಾಗಿ ಮತ್ತೊಬ್ಬರಿಂದ ಹೊಗಳಿಕೆ ಸನ್ಮಾನ ಪಡೆದೆವು, ಅಲ್ಲಿಗೆ ನಾವು ಮಾಡಿದ ಕರ್ಮದ ಫಲ ಅಲ್ಲಿಗೆ ಹೋಯಿತು ಅಂತ ಅರ್ಥ. ಹಾಗಾಗಿ ಕಲಿರಕ್ತ ಬೀಜ ಎನ್ನುವ ಬಿರುದು ನಮ್ಮ ಅಂತರಂಗದಲ್ಲಿ ಇಷ್ಟಿದ್ದಷ್ಟು ಕಾಲ ಇವಳ ದರ್ಶನ ಆಗುವುದಿಲ್ಲ. ಅವಳ ಪಾದಬುಡಕ್ಕೆ ಇದ್ದೆ, ನೋಡಿದೆ ನೋಡಿದೆ ನೋಡಿದೆ. ಹೇಗಿದ್ದಾಳೆ? ಗಾಢ ಗರ್ವದಿಂದ ಕುಳಿತ ಶಿವೆ, ಮೇಲಿನಿಂದ ಇಳಿಬಿಟ್ಟಿದ ಉಯ್ಯಾಲೆ ಮೇಲಿನಿಂದ ಕೆಳಗೆ ಬಂದಿದೆ. ಎಲ್ಲಿ ಉಂಟು ಯಾರಿಗೂ ಗೊತ್ತಾಗುದಿಲ್ಲ. ನಾವು ಹಾಗೆ ನಾವು ಯೋಚಿಸುವುದು ಕೆಳಗಿನಿಂದ ಬಂದದ್ದು ಅಂತ ಅಲ್ಲ. ನಮ್ಮ ಬೇರಿರುವುದು ಮೇಲೆ, ಇಲ್ಲಿರುವುದು ರೆಂಬೆ ಕೊಂಬೆಗಳು. ಹಾಗಾಗಿ ತಿಳಿದವರು ಹೇಳಿದರು, ಮೂಲ ಊರ್ಧ್ವದಲ್ಲಿ ಉಂಟು, ಅದೋ ಶಾಖ. ಈ ಕರ್ಮದ ಶಾಖೆಗಳು ರೆಂಬೆ ಕೊಂಬೆಗಳು ಇಲ್ಲಿ ಉಂಟು. ಅದನ್ನೆಲ್ಲ ಕತ್ತರಿಸಿಕೊಂಡು ಮೇಲೆ ಹೋಗಬೇಕಾದ್ರೆ ತುಂಬಾ ಸಮಯ ಬೇಕು. ಸಮಯವೇ ಬೇಡ, ಇವಳ ಅನುಗ್ರಹ ಸಿಕ್ಕಿದ್ರೆ ಸಾಕು, ಮುಕ್ತಿ ಸಿಕ್ಕಿತು ಅಂತ ಅರ್ಥ, ಬಿಡುಗಡೆ ಸಿಕ್ಕಿತು ಅಂತ ಅರ್ಥ. ಆದರೆ ಮುಕ್ತಿ ಕೊಡುವ ಹಾಗಿದ್ದಾಳ ಗಾಢ ಗರ್ವ. ಯಾಕೆ ಈ ಉರಿ? ಗಟ್ಟಿಯಾದ ಬಂಗಾರ ಆಭರಣ ಆಗಬೇಕಾದ್ರೆ ಬೆಂಕಿಗೆ ಹಾಕಬೇಕು. ಬೆಂಕಿಗೆ ಹಾಕದೇ ಇದ್ರೆ ಅದರಲ್ಲಿರುವ ಮಣ್ಣಿನ ಗುಣ ಹೋಗುವುದಿಲ್ಲ. ನಮ್ಮಲ್ಲಿರುವ ಅಧರ್ಮದ ಮಣ್ಣಿನ ಕಣವನ್ನು ತೆಗೆದು ಲೋಕದ ಧರ್ಮದ ಬಂಗಾರ ಆಭರಣವಾಗುವುದಕ್ಕೆ ಬೆಂಕಿಯಲ್ಲಿ ಕಾಯಿಸುವ ಗಾಢಗರ್ವ. ಇವಳನ್ನು ತಿಳಿಯದೆ ಇನಿತಾಯಿತೆ. ವೇದ ಓದಿದ್ದೇವೆ, ಶಾಸ್ತ್ರ ಓದಿದ್ದೇವೆ. ಯಾಕೆ ಓದಿದ್ದೇವೆ? ದೇವರಾಣೆಗೂ ಅದರ ಬಗ್ಗೆ ಗೌರವ ಇದ್ದು ಓದಿದ್ದಲ್ಲ. ಆ ವೇದಶಾಸ್ತ್ರದಲ್ಲಿ ತಪ್ಪು ಎಲ್ಲಿ ಉಂಟು ಅಂತ ಹುಡುಕಲಿಕ್ಕೆ ಓದಿದ್ದು. ನಾಳೆ ಹೇಳ್ಬೋದಲ್ವ ಅದು ಸರಿ ಇಲ್ಲ ಅಂತ. ಹಾಗಾಗಿ ನೋಡಿ, ಆಚಾರದಲ್ಲಿ ವೇದಶಾಸ್ತ್ರ ಇಲ್ಲ ನಮ್ಮದು. ಎಷ್ಟು ಓದಿದ್ರೇನು, ಬದುಕಿನ ಬೇಕಾದ ಸಮಯಕ್ಕೆ ಬರದ ಓದಿದ್ದೇನು ಪ್ರಯೋಜನ?
ನದಿ ದಾಟಿದ ಅಂಬಿಗನ ಹಾಗೆ ಒಬ್ಬ ನದಿ ದಾಟುವ ಅಂಬಿಗ ವಿದ್ವಾಂಸರನ್ನು ಕುಳಿತುಕೊಳ್ಳಿಸಿ ಹೋದಂತೆ. ಅರ್ಧ ದಾರಿಗೆ ಹೋಗುವಾಗ ಈ ವಿದ್ವಾಂಸ ಅಲ್ವಾ ಕೇಳಿದಂತೆ, ಏನಯ್ಯ ನಿನಗೆ ವೇದ ಗೊತ್ತುಂಟ? ಇಲ್ಲ ಸ್ವಾಮಿ. ನೀನು ಜೀವನದ ಕಾಲು ಭಾಗ ಕಳೆದುಕೊಂಡೆ. ಮಧ್ಯಕ್ಕೆ ಹೋಯ್ತಂತೆ. ಪುನಃ ಕೇಳಿದಂತೆ ವಿದ್ವಾಂಸ, ಏನಯ್ಯ ನಿನಗೆ ನಿಗಮಾಗಮ ಗೊತ್ತುಂಟ? ಇಲ್ಲ ಸ್ವಾಮಿ. ನೀನು ಜೀವನದ ಅರ್ಧ ಕಳ್ಕೊಂಡೆ. ಇನ್ನು ಮುಂದೆ ಹೋಯ್ತಂತೆ. ಏನಯ್ಯ ನಿನಗೆ ಉಪನಿಷತ್ತು ಗೊತ್ತುಂಟ? ಇಲ್ಲ ಸ್ವಾಮಿ. ನೀನು ಜೀವನದ ಮುಕ್ಕಾಲು ಭಾಗ ಕಳ್ಕೊಂಡೆ. ಸ್ವಲ್ಪ ದೂರ ಹೋಗುವಾಗ ಗಾಳಿ ಬಂತಂತೆ. ವಿದ್ವಾಂಸರೇ ನಿಮಗೆ ಈಜಲಿಕ್ಕೆ ಗೊತ್ತುಂಟ? ಇಲ್ಲ. ಹಾಗಾದ್ರೆ ಈ ಸಲ ನಿಮ್ಮದು ಪೂರ್ತಿ ಹೋಗ್ತದೆ ಅಂತ ಹೇಳಿದ. ಈ ಪ್ರಪಂಚದಲ್ಲಿ ಎಷ್ಟು ವಿದ್ವತ್ತು ಇದ್ದರೂ ಕೂಡ ಬದುಕಿಗೆ ಇಲ್ಲದ ವಿದ್ವತ್ತು ಇದ್ದೇನು ಪ್ರಯೋಜನ? ನಾಲಿಗೆ ರುಚಿ ಗೊತ್ತಿಲ್ಲದವನಿಗೆ ಸಿಹಿ ಇದ್ರೇನು ಕಹಿ ಇದ್ರೇನು? ಹಾಗಾಗಿ ಚಂಡಮುಂಡರಿಗೆ ಇವಳದ್ದು ಏನು ರುಚಿ ಅಂತಲೇ ಗೊತ್ತಾಗ್ಲಿಲ್ಲ. ನೋಡಿದ್ದನ್ನೇ ಅಲ್ವಾ ಚಂಡಮುಂಡರು? ನಾಲಿಗೆ ಸುಟ್ಟವನಿಗೆ ಸಿಹಿ ಕೊಟ್ರೇನು ಖಾರ ಕೊಟ್ರೇನು? ಇವಳನ್ನು ತಿಳಿಯದೆ ಇಣಿತಾಯಿತು. ಮಾಡಲಿಲ್ಲ ನಕಟ. ಶುಂಭನ ಕೂಡಿ ಭಾಷೆಯ ನೊರೆದು ಬಂದಿ. ಶುಂಭನಲ್ಲಿ ಸಂಧಾನ ಮಾಡಿಕೊ ಅಂತ ಹೇಳಿದರೆ ಸಂಧಾನ ಮಾಡಿಕೊಳ್ಳುವುದಿಲ್ಲ. ಯಾಕೆ? ನಾನು ಸಂಧಾನ ಮಾಡಿಕೊ ಅಂತ ಹೇಳ್ತೇನೆ, ಅವ ಇವಳಲ್ಲಿ ಮೊದಲೇ ಅನುಸಂಧಾನ ಮಾಡಿಕೊಂಡ ಹಾಗೆ ವ್ಯವಹರಿಸ್ತಾನೆ. ಏನನ್ನು ಕಳೆದುಕೊಂಡರೂ ಇವಳದ್ದು ಬಿಡುವುದಿಲ್ಲ ಅಂತ ಹೊರಟಿದ್ದಾನೆ. ಸರಸ್ವತಿಯು ಇಲ್ಲಿ ಇದ್ದಾಳೆ, ಲಕ್ಷ್ಮಿಯೂ ಇದ್ದೇ ಇಲ್ಲೇ ಇದ್ದಾಳೆ, ಶಕ್ತಿ ದೇವತೆಯು ಇಲ್ಲಿಯೇ ಇದ್ದಾಳೆ. ಸರಸ್ವತಿ ಅಂದರೆ ಬುದ್ಧಿಯಿಂದ ಮಾಡುವುದು, ಶಕ್ತಿ ದೇವತೆ ತ್ರಾಣದಿಂದ ಮಾಡುವುದು, ಲಕ್ಷ್ಮಿ ವರ್ಚಸ್ಸು ಸಂಪತ್ತಿನಿಂದ ಮಾಡುವುದು. ಬಂಗಾರದ ಉಯ್ಯಾಲೆಯಲ್ಲಿ ಕುಳಿತುಕೊಂಡ ಲಕ್ಷ್ಮೀ ಸ್ವರೂಪ, ತನ್ನ ಬುದ್ಧಿಮತ್ತೆಯಿಂದ ಸುಗ್ರೀವನನ್ನು ಬದಲಿಸುವ ಸರಸ್ವತಿ ಸ್ವರೂಪ, ಚಂಡಮುಂಡರ ಧೂಮ್ರಾಕ್ಷರ ಪ್ರಾಣಗಳಿಗೆ ಎರಕವಾದಂತಹ ತ್ರಾಣದ ಶಕ್ತಿ ಸ್ವರೂಪ, ಮೂರೂ ಒಟ್ಟಿಗಿರುವಾಗ ನಾವು ಬೇರೆ ಬೇರೆಯಾಗಿ ನೋಡುವುದು ಯಾಕೆ? ಮೂವರಿಗೂ ತಾಯಿಯ ಸ್ಥಾನವನ್ನು ಕೊಟ್ಟ ಮೇಲೆ ತಾಯಿಯ ಮುಂಭಾಗದಲ್ಲಿ ಮಕ್ಕಳು ಎಷ್ಟು ತಪ್ಪು ಮಾಡಲಿ, ತಾಯೇ ನಮ್ಮದು ತಪ್ಪಾಯಿತು ಅಂತ ನಾವು ಅಲವತ್ತುಕೊಂಡೆವು ಎಂದಾದರೆ ಒಂದು ತೊಟ್ಟಾದರೂ ಹಾಲು ಕೊಡದೆ ಇದ್ದಾಳ? ಒಂದೋ ಹಾಲು ಕೊಟ್ಟು ಸಲಹಲಿ, ಇಲ್ಲದ್ರೆ ಇದು ಬದುಕುವ ಮಗು ಅಲ್ಲ ಅಂತ ಗೊತ್ತಿದ್ರೆ ಒಂದು ದಯಾಮರಣ ಆದ್ರೂ ಸಿಗ್ಲಿ.
ಬೆಳೆಸಿದ್ರ. ಜಯ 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 ಜಯ. ಕಲಾ ಕಾಷ್ಟಾದಿ ರೂಪೇಣ ಪರಿಣಾಮ ಪ್ರದಾಯಿನಿ ವಿಶ್ವಸ್ಯೋ ಪರತೌ ದೇವಿ ಮಹಾದೇವಿ ನಮೋಸ್ತುತಿ.
ಹ್ಮ್.
ಪಾದದ್ವಯಗಳಿಗೆ ಪೊಡಬಟ್ಟಿದ್ದೇನಮ್ಮ.
ಎದ್ದೇಳು.
ನನ್ನ ಹೆಸರು ರಕ್ತಬೀಜ.
ಹ್ಮ್.
ಶೋಣಿತಾಪುರದಿಂದ ಬಂದೆ.
ಹ್ಮ್.
ಶುಂಭದೊರೆ ನನ್ನ ಒಡೆಯ.
ಸರಿ.
ಅವ ಒಂದು ಈ ಸಲ ಊಟ ಕೊಡಬೇಕು ಅಂತ ಯೋಚನೆ ಮಾಡಿದ್ದಾನೆ.
ಹ್ಮ್.
ನೀನನ್ನು ಮದುವೆ ಆಗಿ ಮದುವೆಯ ಒಂದು ಷಡ್ರಸೋಪೇತವಾದ ಊಟ, ಬೇರೆ ಬೇರೆ ರಸ ಉಂಟಮ್ಮ.
ಹ್ಮ್. ಹ್ಮ್. ಹ್ಮ್.
ಮೊದಲಿಗೆ ಸುಗ್ರೀವನ ಸಿಹಿ, ಆಮೇಲೆ ಧೂಮ್ರಾಕ್ಷನ ಖಾರ, ಆಮೇಲೆ ಚಂಡಮುಂಡರ ಹುಳಿ ಕಹಿ.
ಹ್ಮ್. ಹ್ಮ್. ಆಹಾ.
ನಮ್ಮದು ಸ್ವಲ್ಪ ಒಗರು, ಆ ಕಡೆಯಿಂದ ಸಿಹಿಯೂ ಅಲ್ಲ, ಈ ಕಡೆಯಿಂದ ಹುಳಿಯೂ ಅಲ್ಲ, ಖಾರವೂ ಅಲ್ಲ, ಒಗರು.
ಹ್ಮ್. ಹ್ಮ್.
ಇಷ್ಟಿದ್ರೂ ಊಟಕ್ಕೊಂದು ರುಚಿ ಬರ್ಬೇಕಾ?
ಹ್ಮ್.
ಉಪ್ಪು ಸಿಗಬೇಕಮ್ಮ.
ಹ್ಮ್.
ಆ ಉಪ್ಪಿಗೆ ಶುಂಭ ಅಂತ ಹೆಸರು.
ಹಾ.
ದಾನವರ ಬದುಕಿಗೊಂದು ರುಚಿ ಕೊಟ್ಟವ.
ಹ್ಮ್.
ಅದು ಒಟ್ಟಿಗೆ ಸೇರಿದ್ರೆ ಷಡ್ರಸೋಪೇತವಾದ ಭೋಜನ ಆಗ್ತದೆ.
ಹ್ಮ್.
ದೊಡ್ಡ ಮನಸ್ಸು ಮಾಡ್ಬೇಕಮ್ಮ.
ಹ್ಮ್.
ಅಡುಗೆ ಅವ ಮಾಡುವುದಲ್ಲ, ಅಡುಗೆ ಮಾಡುವಾಗ ವಾಮಭಾಗದಲ್ಲಿ ನೀನಿರ್ಬೇಕು, ಕೈ ಹಿಡಿದು ಮುನ್ನಡೆಸಬೇಕು.
ಹಾ. ಹಾ.
ನಿನ್ನನ್ನು ಪತಿತ ಭಾವನೆ ಅಂತ ಕರೆಯುವುದಲ್ವಾ?
ಹ್ಮ್.
ಸರಿ ಇದ್ದವನನ್ನು ಸರಿ ಮಾಡ್ಲಿಕ್ಕೆ ಎಂತದುಂಟಮ್ಮ?
ಹ್ಮ್
ಕೆಳಗೆ ಬಿದ್ದವನನ್ನಲ್ವ ಸರಿ ಮಾಡಬೇಕಾದ್ದು?
ಹ್ಮ್
ಪೂರ್ತಿ ಸರಿ ಇದ್ದವನಿಗೆ ಯಾವುದಾದ್ರೂ ಒಂದು ಚಿಕಿತ್ಸೆ ಬೇಕಾ?
ಹ್ಮ್
ಬೇಡಲ್ಲ. ಏನಾದ್ರೂ ಆರೋಗ್ಯದಲ್ಲಿ ಹೀನತೆ ಇದ್ರೆ ಮಾತ್ರ ಚಿಕಿತ್ಸೆ ಬೇಕಾದ್ದು.
ಹ್ಮ್ ಓ
ಅಮ್ಮ, ಒಂದು ರೀತಿಯಲ್ಲಿ ಮಾನಸಿಕವಾಗಿ ಧರ್ಮದ ಅನಾರೋಗ್ಯ ಆವರಿಸಿದ ಶುಂಭನೆನ್ನುವ ಮಗುವಿನ ಆರೈಕೆಗೆ ಬೇಕಾಗಿ ಇಲ್ಲಿಂದ ಇಳಿದು ನಿನ್ನ ಭವರೋಗದ ಮದ್ದನ್ನು ಹಿಡಿದು ಅಲ್ಲಿಯವರೆಗೆ ಬರಬೇಕು ಬರಬೇಕು ಬರಬೇಕು.
ಹ್ಮ್ ಹ್ಮ್ ಆ ಹ್ಮ್ ರಕ್ತಬೀಜ ಕದಂಬಾವನಕ್ಕೆ ಬಂದು ಭಕ್ತಿಯಿಂದ ಕೈ ಮುಗಿದು ಪ್ರಾರ್ಥಿಸುತ್ತಿರುವಂತಹ ನಿನ್ನನ್ನು ಕಂಡಾಗ ಆಶ್ಚರ್ಯವಾಯಿತು ನನಗೆ.
ಓ, ಯಾಕೆ ಆಶ್ಚರ್ಯ?
ಕಟುಕನ ಮನೆಯಲ್ಲಿ ಬೆಳೆದಿರುವಂತಹ ಸುಖವನ್ನು ಮಧುರವಾಗಿ ಮಾತನಾಡುವುದಕ್ಕೆ ತೊಡಗಿದೆಯಲ್ಲ.
ಬೆಳೆದದ್ದು ಎಲ್ಲಿಯಾದ್ರೆ ನಮ್ಮ ತನ್ನರಿವೇ ಗುರು.
ಗುರು ಲಘುವಿನ ವ್ಯತ್ಯಾಸವನ್ನು ಅರಿತಂತಹ ನೀನು ಅಸಾಮಾನ್ಯಳಾದ ನನ್ನನ್ನು ಸಾಮಾನ್ಯನಾದ ಶುಂಭನೊಂದಿಗೆ ತುಲನೆ ಮಾಡುತ್ತಿರುವೆಯಲ್ಲ.
ನಿನ್ನೊಟ್ಟಿಗೆ ಸೇರಿದ್ರೆ ಅವನು ಅಸಾಮಾನ್ಯನಾಗ್ತಾನಮ್ಮ.
ಅಸಾಮಾನ್ಯತೆ ಎನ್ನುವುದು ಅವರವರ ಯೋಗ್ಯತೆಯಿಂದಲೇ ಮೂಡಿ ಬರಬೇಕು. ರಕ್ತಬೀಜ ಹಾಳಾದ ಹಾಲಿನಿಂದ ನೈವೇದ್ಯ ಮಾಡುವುದಕ್ಕಾಗ್ತದೇನೋ?
ಹಾ, ಆದ್ರೆ ನಿನ್ನ ಕೈಗೆ ಕೊಟ್ಟರೆ ಆಗ್ತದಲ್ಲಮ್ಮ.
ಕೆಸರಿನ ಕೋಪಕ್ಕೆ ಬಿದ್ದವನನ್ನು ಮೇಲೆತ್ತಬೇಕು ಅಂತಾದ್ರೆ ಬಿದ್ದವನಿಗೆ ಬದಲಾಗಿ ಕೈ ಕೊಡಬೇಕಲ್ಲ.
ಕೆಸರಿನಲ್ಲೇ ಬಿದ್ದಿರ್ಲಿಕ್ಕೆ ಅವ ಕೋಣನ, ಅವ ಜಾಣ.
ಜಾಣತನವೇನಿದ್ದರೂ ಮನೆ ಬೆಳಗುವ ದೀಪವಾಗಬೇಕೇ ಹೊರತು ಮನೆಯನ್ನೇ ಸುಡುವಂತಹ ಬೆಂಕಿಯಾಗಬಾರದು ತಾನೇ.
ಸಮುದ್ರ ವಸನೇ ದೇವಿ ಅಂತ ನಿನ್ನನ್ನು ಸ್ತುತಿ ಮಾಡುವುದು ಹೌದಾದ್ರೆ ನಿನ್ನ ವಸನದಲ್ಲಿರುವ ಸಮುದ್ರದ ನೀರು ಹಾಕಿ ಬೆಂಕಿ ಆರಿಸು.
ಅದಕ್ಕಿಂತಲೂ ಮಿಗಿಲಾದಂತಹ ಶರಣಿಯೊಂದು ಸಜ್ಜನರ ಕಣ್ಣೀರಿನಿಂದಲೇ ಸೃಷ್ಟಿಯಾಗಿ ರಕ್ತಬೀಜ. ಅದರಲ್ಲಿ ನಿನ್ನೊಡೆಯ ಶುಭ ಮುಳುಗಿ ಹೋದಾನು ಎಚ್ಚರ.
ಅನುಗ್ರಹದ ನೌಕೆ ಕಳುಹಿಸು, ದಾಟಿಸು, ದಡ ಸೇರಿಸು.
ನಂಬಿಕೆ ಇಲ್ಲದವರಿಗೆ ಅಂಬಿಗನಿಂದ ಪ್ರಯೋಜನ ಏನಂತ ಬೇಕಲ್ಲ.
ನಂಬಿಕೆ ಇಲ್ಲದ್ರೆ ಅಂಬುಜಾಸನ ಒಲಿದು ಓಡೋಡಿಕೊಂಡು ಬಂದು ಹೊರಕೊಡ್ತಾನ.
ನಂಬಿಕೆಯಿಂದ ಅಲ್ವಲ್ಲ ಅದು, ತನ್ನ ಸ್ವಾರ್ಥ ಸಾಧನೆಗೆ ಬೇಕಾಗಿ ವಿದ್ಯೆಯನ್ನು ತಪಸ್ಸಿನ ಮೂಲಕ ಮೆಚ್ಚಿಸಿಕೊಂಡ ಬೇಕು ಬೇಕಾದಂತಹ ವರಬಲವನ್ನು ಪಡೆದ ಪಡೆದಂತಹ ವರವನ್ನು ಸದುಪಯೋಗ ಪಡಿಸಿಕೊಳ್ಳದೆ ದುರುಪಯೋಗ ಪಡಿಸಿಕೊಂಡ ಪರಿಣಾಮವಾಗಿ ಸರ್ವಸ್ವವನ್ನು ಕಳೆದುಕೊಂಡಿದ್ದಾನಲ್ಲ ಆತ.
ಮತ್ತೆ ಹಾ ಹಾ ಏನು ಕಳೆದುಕೊಂಡ್ರೆ ಆತ್ಮಬಲ ಗಟ್ಟಿ ಉಂಟಮ್ಮ.
ಯಾವತ್ತೂ ಕ್ಷೀಣವಾಗಿ ಹೋಗಿದೆ ಅದು.
ಅದೇಗೆ
ಅಲ್ಲದೆ ನಿಮ್ಮನ್ನು ಯಾಕೆ ಕಳುಹಿಸ್ತಾ ಇದ್ದ?
ಅಮ್ಮ?
ಆ
ನಮ್ಮನ್ನು ಕಳುಹಿಸಿಕೊಡ್ಲಿಕ್ಕೆ ಕ್ರಮ ಕಾರಣ ಉಂಟು.
ಏನು?
ಯಾವ ಕಡೆಯಲ್ಲಿಯೂ ಯಜಮಾನ ಮೊದಲಿಗೆ ಬರ್ಲಿಕ್ಕಿಲ್ಲ, ಕೆಲಸದವರನ್ನೇ ಕಳುಹಿಸು.
ಹ್ಮ್
ನಾವು ಇಲ್ಲಿಯವರೆಗೆ ದಿಗ್ವಿಜಯ ಮಾಡಿ ಎಷ್ಟೆಷ್ಟೋ ರತ್ನ ಸಂಗ್ರಹ ಮಾಡಿದ್ದೇವೆ.
ಹ್ಮ್ ಹಾ
ಅವನೇ ಹೋಗಿ ರತ್ನ ಸಂಗ್ರಹ ಮಾಡಿದ್ದಲ್ಲ, ತನ್ನವರನ್ನು ಕಳುಹಿಸಿ ಸಂಗ್ರಹ ಮಾಡಿ.
ಹ್ಮ್ ಹಾ ಹ್ಮ್
ಇಲ್ಲಿ ಒಂದು ಕನ್ಯಾ ರತ್ನ ಉಂಟು, ಅದರ ಸಂಗ್ರಹಕ್ಕೆ ತನ್ನವರನ್ನು ಕಳುಹಿಸಿಕೊಟ್ಟಿದ್ದಾನೆ.
ಹ್ಮ್ ಅದೇ ಹೌದಾಗಿದ್ದರೆ ನನ್ನ ವಿಚಾರವನ್ನು ತಿಳಿದ ಬಳಿಕ ಅವನು ಬಾರದೆ ನಿಮ್ಮವರನ್ನೆಲ್ಲ ಕಳುಹಿಸಿಕೊಂಡ ನನ್ನ ಕೈಯಾರೆ ಕೊಲ್ಲಿಸಿದವನಿದ್ದಾರೆ.
ಏನು ಅಪರಾಧಮ್ಮ? ಹಾ.
ಈಗ ಒಬ್ಬ ಸ್ತ್ರೀ ಭ್ರಾಂತರಾಗಿ ಷಂಡರ ಹಾಗೆ ರಣು ಹಿಡಿಯುತ್ತ ಅರಮನೆಯಲ್ಲಿ ಕುಳಿತಿದ್ದಾನೆ ಆತ. ಆತನ ಕುರಿತು ಮಾತನಾಡುತ್ತಿರುವ ನೀನು ಒಬ್ಬ ಅಲ್ಪ ತೊಲಗ.
ನಿನ್ನ ಪರಾಕ್ರಮಿಯನ್ನು ಹಾಗೆ ಮೆರೆಯುತ್ತಾ ಇದ್ದೀಯಾ?
ಆ
ನಿನ್ನ ಸತ್ವ ಏನೆಂಬುದನ್ನು ಪರೀಕ್ಷಿಸುವುದಕ್ಕೆ ಬೇಕಾಗಿ ನಿನ್ನ ಎದುರಾಗಿ ಬಂದವಳು ತ್ರೈಲೋಕ ಜನನಿ ಎಂಬುದು ಜ್ಞಾಪಕವಿರಲಿ.
ಜನನಿಯ ನಿಜ ಬಿಡಿಸ್ತೇನೆ ಈ ಸಲ.
ನನ್ನನ್ನು ಕೆಳಗಿದರೆ ರುಂಡ ಚೆಂಡಾಡಿದವ. ರಕ್ತಬೀಜವನ್ನು ನನ್ನಿಗೆ ಹೋರಾಟವನ್ನು ನಡೆಸುತ್ತಿರುವಂತಹ ಸಂದರ್ಭದಲ್ಲಿ ದೇಹಕ್ಕೆ ಆಲಸ್ಯ ವ್ಯಾವರಿಸಿಕೊಂಡಿದೆ. ಯುದ್ಧವನ್ನು ಮುಂದುವರಿಸುವುದಕ್ಕೆ ಬೇಕಾಗಿ ತನುವನ್ನು ಅಡಗಿಸಿ ಸಪ್ತ ಮಾತ್ರಕ್ಕೆ ಆಶ್ಚರ್ಯವನ್ನು ಕಾಣುತ್ತಾ ಇದ್ದೇನೆ. ರಕ್ತಬೀಜನ ಬಂದು ಬಂದು ರಕ್ತ ಭೂಮಿಯನ್ನು ಸೋಕಿದ ಕ್ಷಣದಲ್ಲಿ ಕೋಟಿ ಕೋಟಿ ದೈತ್ಯರ ಈ ದುಷ್ಟರ ವಧೆಗೆ ಬೇಕಾಗಿ ನೀಳವಾದಂತಹ ನಾಲಿಗೆ ರಕ್ತೇಶ್ವರ.
ಕೋಟೆ ಒಳಗಿದ್ದದ್ದು ಮಾತ್ರ ಅಲ್ಲ, ಹೊರಗಿದ್ದದ್ದು ಲೆಕ್ಕ ಮಾಡು.